ಊಟ ಮಾಡಕ್ ಹೋಗಿದ್ದಾರೆ.
ಬೇರೆಯವ್ರು ಸೇರ್ಸ್ಕೊಂಡು ಹೆಂಗ ಇದ್ದಾರೆ ಜನ.
ಇವಳು ಮದುವೆ ಆಗಿ ನಾಲ್ಕು ವರ್ಷ ಆಗುತ್ತೆ.
ಹೌದು, ಇಷ್ಟೊಂದು ಜನ ಗುಂಪುಗೂಡಿಕೊಂಡು ಯಾವುದೋ ದೊಂಬರಾಟ ನೋಡಲು ಕಾಯುತ್ತಿರುವಂತಿದೆ. ಆ ಕಡೆ ಒಬ್ಬರು, ಈ ಕಡೆ ಇಬ್ಬರು ಮೂವರು ಒಟ್ಟಿಗೆ ಕೂಗು, ಜಗಳ, ಕೈ ಕೈ ಮಿಲಾವಣೆ, ಈ ಎಲ್ಲ ದೃಶ್ಯಗಳು ನಡೆದಿದ್ದು Chikkaballapur ನಗರದ ನಗರಸಭಾ ಬಸ್ ನಿಲ್ದಾಣದಲ್ಲಿ. ಅಷ್ಟಕ್ಕೂ ಇಲ್ಲಿ ನಡೆಯುತ್ತಿದ್ದದ್ದು ಇಷ್ಟೇ. ಚಿಕ್ಕಮಗಳೂರು ಮತ್ತು ಬೆಂಗಳೂರು ಗಂಡ ಹೆಂಡತಿ ಜಗಳ ಇದಾಗಿತ್ತು. ಗಂಡ ದಿನೇಶ್ ಎನ್ನುವವನ ಜೊತೆಗೆ ನಾಲ್ಕು ವರ್ಷಗಳ ಹಿಂದೆ ಮದುವೆಯಾಗಿ ಒಂದು ಹೆಣ್ಣು ಮಗವನ್ನು ಪಡೆದಿದ್ರು. ಗಂಡ ಮತ್ತೊಬ್ಬಳೊಂದಿಗೆ ಸಹವಾಸ ಬೆಳೆಸಿ ಅಕ್ರಮ ಸಂಬಂಧ ಇಟ್ಟುಕೊಂಡು ನನಗೆ ಮೋಸ ಮಾಡುತ್ತಿದ್ದಾನೆ. ಆತನಿಗೆ ಅವರ ಅಕ್ಕ ಮತ್ತು ಅಮ್ಮ ಬೆಂಬಲವಾಗಿ ನಿಂತು ನನಗೆ ಕಿರುಕುಳ ಕೊಡುತ್ತಿದ್ದಾರೆ, ನನಗೆ ನ್ಯಾಯ ಕೊಡಿಸಿ ಎಂದು ಬೆಂಗಳೂರಿನಲ್ಲಿ ಮಹಿಳಾ ಆಯೋಗಕ್ಕೆ ಹೆಂಡತಿ ದಿವ್ಯಾ ದೂರು ನೀಡಿದ್ರು.
ಒಂದು ಬೆಂಗಳೂರೇ, ಬೇರೆ ಹುಡುಗಿ ಸಹವಾಸ ಇದೆ ಅಂತ ಬೇಡ ಅಂತ ನಾನು ಅದೇ ಅದಲ್ಲೇ ಅದೇ ಮನೇಲಿ ಕಿತಾಪತಿ ಫುಲ್ಲು, ಅದಕ್ಕೆ ಬೇಡ ಅಂತ.
ಹಾಂ.
ಈಗ ಅವಳಿಗೋಸ್ಕರ ಹೊಡೆದಿದ್ದಾರೆ, ಬೈದಿದ್ದಾರೆ.
ಹ್ಞೂ ಹ್ಞೂ
ಅವಳಿಗೂ ಅವಳನ್ನು ತನ್ನ ಮನೇಲಿ ಇಟ್ಕೊಂಡಿದ್ದಾರೆ ನಮ್ಮ ಮನೆ ಬಾಡಿಗೆಗೆ.
ಹ್ಞೂ
ನಾನು ಇವಾಗ ಹಂಗೆಲ್ಲ ಮಾಡೋದಿಲ್ಲ ಅಂತ ಹೇಳ್ತಿದ್ದಾರೆ. ನನಗೆ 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 ಗ್ಯಾರಂಟಿ ಇಲ್ಲ ಅಲ್ಲಿ ಹೋಗೋಕ್ಕೆ.
ಹ್ಞೂ ಹ್ಞೂ
ಆದರೆ ಈ ಪ್ರಕರಣದಲ್ಲಿ ಗಂಡನಾದ ದಿನೇಶ್ ಎಂಬುವವರು Chikkaballapur ಮಹಿಳಾ ಪ್ರಪಂಚ ಶಕ್ತಿ ಅಧ್ಯಕ್ಷೆ ನಂದಿನಿಯವರಿಗೆ ದೂರು ನೀಡಿ ಸಹಾಯ ಮಾಡುವಂತೆ ಮನವಿ ಮಾಡಿಕೊಂಡಿದ್ರು. ಆ ದೂರಿನನ್ವಯ ನಂದಿನಿಯವರು ಇಬ್ಬರು ಕಡೆಯವರನ್ನ ಕರೆಸಿ ಸಂಧಾನ ಮಾಡುತ್ತಿದ್ದಂತೆ ಹುಡುಗಿ ಕಡೆಯವರು ತನ್ನ ಗಂಡನ ಜೊತೆಗಿದ್ದ ಮೂರು ವರ್ಷದ ಮಗುವನ್ನ ಪಡೆದುಕೊಂಡ ತಕ್ಷಣ ಇಲ್ಲಿಂದ ಕಾಲ್ಕಿಳಿಯಲು ಯತ್ನಿಸಿದ್ರು. ಆದ್ದರಿಂದ ಹುಡುಗ ದಿನೇಶ್ ಮತ್ತು ಹುಡುಗಿ ಕಡೆಯವರು ಬಸ್ ನಿಲ್ದಾಣದಲ್ಲಿ ಕೈ ಕೈ ಮಿಲಾಯಿಸುವ ಪರಿಸ್ಥಿತಿ ಏರ್ಪಟ್ಟಿತ್ತು. ಈ ಮಧ್ಯೆ ಸಂಧಾನಕಾರಳಾಗಿ ಬಂದಿದ್ದ ನಂದಿನಿ ಮಗುವನ್ನ ಹೆಂಡತಿ ಕಡೆಯವರು ತಮ್ಮ ವಶಕ್ಕೆ ಪಡೆದಂತೆ ಸಹಿ ಪಡೆದು ಫೋಟೋ ತೆಗೆಸಿಕೊಳ್ಳಲು ತನ್ನ ಮಗುವಿನೊಂದಿಗೆ ಎಸ್ಕೇಪ್ ಆಗಿದ್ದ ಹೆಂಡತಿ ದಿವ್ಯಾ ಮತ್ತು ಮಗಳನ್ನ ಹುಡುಕಾಡಿ ಸ್ಥಳಕ್ಕೆ ಕರೆತಂದು ಫೋಟೋ ತೆಗೆಸಿಕೊಂಡು ಅವರವರ ಊರಿಗೆ ತೆರಳುವಂತೆ ಹೇಳೋಕೆ ಇಷ್ಟೊಂದು ರಾದ್ಧಾಂತ ಮಾಡಿಕೊಂಡಿದ್ದರು.
ನನ್ನ ಮಗಳನ್ನ ಕರ್ಕೊಂಬಂದೆ. ಇವರ ಮಹಿಳಾ ಆಯೋಗಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ರು. ನಾನು ಎಲ್ಲದಕ್ಕೂ ಒಪ್ಕೊಂಡೆ. ಅವಳು ಎರಡು ತಿಂಗಳು ಟೈಮ್ ಕೇಳಿದ್ಲು, ನಾನು ಡಿಸಿಷನ್ ಹೇಳೋಕ್ಕೆ. ನನ್ನ ಅಷ್ಟೊತ್ತಂಕ ನನ್ನ ಮಗು ಇರಬೇಕು ಅಂತ ಹೇಳಿದ್ಲು ಅವಳು. ಕೆಳಗೆ ಬಂದು ಅವ್ರು ಒಂದು ಫೋಟೋ ಕೇಳಿದ್ರು, ಇವ್ರ ಮಗುನ ಕರ್ಕೊಂಡು ಎಲ್ಲ ಹೋಗಿದ್ದಾರೆ. ಅವಳು ಇಲ್ಲ, ಮಗುನೂ ಇಲ್ಲ, ಅಷ್ಟೇ ಆಗಿ.
ಹ್ಞೂ ಹ್ಞೂ
ನ್ಯಾಯ ಏನು ನ್ಯಾಯ ಅಂದರೆ ನ್ಯಾಯ ಅಂದರೆ ಅವರು ಈಗ ಕರೆಕ್ಟಾಗಿ ಅವರು ಮಾತಾಡೋದು, ನಾವು ಮಾತಾಡ್ದೋ. ಸರಿ, ನಾನು ನನ್ನ ಹೆಂಡತಿ ಜೊತೆ ಇರ್ತೀನಿ ಅಂತ ಹೇಳಿದೆ. ಅವಳು ಒಂದು ಎರಡು ತಿಂಗಳು ಬೇಕು ನನಗೆ ಟೈಮು ಅಂತ ಹೇಳಿದ್ಲು. ಹ್ಞೂ ಸರಿ, ನಾವಿಬ್ಬರು ಒಪ್ಕೊಂಡು ಇವರೆಲ್ಲ ಮಗುನ ಎತ್ಕೊಂಡು ಎಲ್ಲ ಹೋದ್ರು. ಇಲ್ಲಿ ಬಂದು ಕಿರಿಕಿರಿ ಮಾಡ್ತಾ ಇದ್ದಾರೆ ಅಷ್ಟೇ. ನನ್ನ ಹೆಂಡತಿ ನಮ್ಮ ಮನೆ ಕರ್ಕೊಂಡು ಹೋಗ್ತೀನಿ ಅಂದರೆ ಅವ್ರ ಫ್ಯಾಮಿಲಿಯವರೆಲ್ಲ ಸೇರಿಕೊಂಡು ನೀನು ಮನೆ ಕರ್ಕೊಂಡೋಗಿ ಸಾಯಿಸ್ತೀಯಾ ಸಾಯಿಸ್ತೀಯಾ ಅಂತ ಹೇಳಿ ಅವಳನ್ನ ಓಡಿಸಿದ್ದಾರೆ, ಮಗಳನ್ನೂ ಕರ್ಕೊಂಡು ಹೋಗಿದ್ದಾರೆ. ತಪ್ಪಲ್ಲ ಸರ್, ನಾನು ಆ ಥರ ಮಾಡೇ ಇಲ್ಲ, ಬರೀ ಅನುಮಾನ ಪಡ್ತಾ ಇದ್ಲ, ಹಂಗಾಗಿ ಇಷ್ಟೆಲ್ಲ ಆಗಿರೋ ರಾದಾಂತಗಳೆಲ್ಲ ಆಗಿರೋದು ಅದರಿಂದನೇ.
K S Narayana Swamy, E news T V, Chikkaballapur.
ಊಟ ಮಾಡಕ್ ಹೋಗಿದ್ದಾರೆ.
ಬೇರೆಯವ್ರು ಸೇರ್ಸ್ಕೊಂಡು ಹೆಂಗ ಇದ್ದಾರೆ ಜನ.
ಇವಳು ಮದುವೆ ಆಗಿ ನಾಲ್ಕು ವರ್ಷ ಆಗುತ್ತೆ.